Prajwal ರೇವಣ್ಣಗೆ ಕೇಂದ್ರ ಸರ್ಕಾರದಿಂದ ಬಿಗ್ ಶಾಕ್. ಪ್ರಜ್ವಲ್ ಕುತ್ತಿಗೆಗೆ ಬಿತ್ತು ಸಿದ್ದರಾಮಯ್ಯನವರ ಆ ಒಂದು ಪತ್ರ. ಪ್ರಜ್ವಲ್ ಪಾಸ್ಪೋರ್ಟ್ ರದ್ದು ಪ್ರಕ್ರಿಯೆ ಆರಂಭವಾಗಿದೆ. ಪ್ರಜ್ವಲ್ ಪಾಸ್ಪೋರ್ಟ್ ರದ್ದು ಪ್ರಕ್ರಿಯೆ ಆರಂಭಿಸಿದ ವಿದೇಶಾಂಗ ಇಲಾಖೆ. ಕೇಂದ್ರ ವಿದೇಶಾಂಗ ಇಲಾಖೆಯಿಂದ ಮಹತ್ವದ ನಿರ್ಧಾರ ಕೈಗೊಳ್ಳಲಾಗಿದೆ. ಕರ್ನಾಟಕ ಸರ್ಕಾರದ ಪತ್ರವನ್ನ ಪರಿಗಣಿಸಿದ್ದೇವೆ, ಶೀಘ್ರದಲ್ಲೇ ಕ್ರಮ ಕೈಗೊಳ್ಳುತ್ತೇವೆ ಎಂದ ವಿದೇಶಾಂಗ ಇಲಾಖೆ. ಪಾಸ್ಪೋರ್ಟ್ ರದ್ದಾದ್ರೆ ಬೇರೆ ದೇಶಗಳಲ್ಲಿ ಉಳಿಯೋದು ಅಪರಾಧವಾಗಿದೆ. ಪಾಸ್ಪೋರ್ಟ್ ರದ್ದಾದ್ರೆ ಪ್ರಜ್ವಲ್ ಭಾರತಕ್ಕೆ ಬರುವುದು ಅನಿವಾರ್ಯವಾಗಿ ಬಿಡುತ್ತೆ. ಪೆನ್ಡ್ರೈವ್ ಪ್ರಕರಣದ ಹಿನ್ನೆಲೆ ವಿದೇಶದಲ್ಲಿ ತಲೆಮರೆಸಿಕೊಂಡಿರುವ ಪ್ರಜ್ವಲ್ ರೇವಣ್ಣಗೆ ಕೇಂದ್ರ ಸರ್ಕಾರದಿಂದ ಬಿಗ್ ಶಾಕ್ ಎದುರಾಗಿದೆ. ಪ್ರಧಾನಮಂತ್ರಿಗೆ ಪ್ರಜ್ವಲ್ ಕುರಿತು ಸಿಎಂ siddaramaiah ಪತ್ರ ಬರೆದಿದ್ರು. ವಿದೇಶಾಂಗ ಇಲಾಖೆಯಿಂದ ಪ್ರಜ್ವಲ್ ಪಾಸ್ಪೋರ್ಟ್ ರದ್ದು ಪ್ರಕ್ರಿಯೆ ಆರಂಭಗೊಂಡಿದೆ. ಕರ್ನಾಟಕ ಸರ್ಕಾರದ ಪತ್ರವನ್ನ ಪರಿಗಣಿಸಿದ್ದೇವೆ, ಶೀಘ್ರದಲ್ಲೇ ಕ್ರಮ ಕೈಗೊಳ್ಳುತ್ತೇವೆ ಎಂದಿದೆ. ಪಾಸ್ಪೋರ್ಟ್ ಏನಾದರೂ ರದ್ದಾದ್ರೆ ಬೇರೆ ದೇಶಗಳಲ್ಲಿ ಉಳಿಯೋದು ಅಕ್ಷರಶಃ ಅಪರಾಧವಾಗಿ ಬಿಡುತ್ತೆ. ಆಗ ಪ್ರಜ್ವಲ್ ಭಾರತಕ್ಕೆ ಬರುವುದು ಅನಿವಾರ್ಯವಾಗಿ ಬಿಡುತ್ತೆ.